Hello everyone, welcome back to my YouTube channel. ನಾನಿವತ್ತು ಮಾಡ್ಕೋತಿದ್ದೀನಿ Bombay sagu. ಹೇಗೆ ಮಾಡೋದು ಅಂತ ತುಂಬಾ ಕಡಿಮೆ ಸಮಯದಲ್ಲಿ ಹಾಗೆ ಕಡಿಮೆ ಇಂಗ್ರೀಡಿಯೆಂಟ್ಸ್ ಇಂದ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಾನು ನಾಲ್ಕು ಆಲೂಗೆಡ್ಡೆ, ಎರಡು ಈರುಳ್ಳಿ, ಹಸಿ ಮೆಣಸಿನಕಾಯಿ, ಹಾಗೆ ಒಂದು ಸ್ವಲ್ಪ ಎರಡು ಟೀ ಸ್ಪೂನ್ನಷ್ಟು ಕಡಲೆ ಹಿಟ್ಟು, ಸಾಸಿವೆ, ಜೀರಿಗೆ, ಅರಶಿನ ಪುಡಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನು ಆಲೂಗಡ್ಡೆಯನ್ನ ಕ್ಲೀನಾಗಿ ವಾಶ್ ಮಾಡಿಕೊಂಡು ಕುಕ್ಕರ್ಗೆ ಈ ತರ ಕಟ್ ಮಾಡಿ ಹಾಕೊಳ್ತೀನಿ. ಕೆಲವೊಮ್ಮೆ ಕಟ್ ಮಾಡ್ಕೊಂಡೆ ಹಾಕೋದ್ರಿಂದ ಕೆಲವೊಂದ್ಸತಿ ಆಲೂಗಡ್ಡೆ ಒಳಗಡೆ ಕೆಟ್ಟಿರುತ್ತೆ ಅಥವಾ ಬೆಂದಿರೋದಿಲ್ಲ. ಹಾಗಾಗಿ ಈ ತರ ಎರಡು ಪೀಸ್ಗಳನ್ನಾಗಿ ಕಟ್ ಮಾಡಿಕೊಂಡು ನೀರನ್ನ ಹಾಕೊಳ್ತೀನಿ. ನಂತರ ಕಲ್ಲುಪ್ಪನ್ನ ಹಾಕೊಳ್ತೀನಿ. ಕುಕ್ಕರ್ದು ಲಿಡ್ ಮುಚ್ಚಿ ಎರಡು ವಿಷಲ್ ಆಲೂಗಡ್ಡೆಯನ್ನ ಬೇಯಿಸ್ಕೊಳ್ಳೋಣ. ಬೆಂದ ನಂತರ ಹೇಗ್ ಮಾಡೋದು ಅಂತ ನಿಮ್ಗೆ ತೋರಿಸ್ತೀನಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ನ ವಾಚ್ ಮಾಡ್ತಿದ್ದೀರಾ, ನಿಮ್ಗೆಲ್ಲರಿಗೂ thank you so much ಅಂತ ಹೇಳ್ತೀನಿ. ಇದೇ ತರ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಬೆಂದಿರೋ ಆಲೂಗೆಡ್ಡೆಯನ್ನ ಈ ತರ ತಗೊಳ್ತಾ ಇದ್ದೀನಿ. ತುಂಬಾ ಬಿಸಿ ಇರುತ್ತಲ್ಲ, ಹಾಗಾಗಿ ಈ ತರ ತೆಗಿತಾ ಇದ್ದೀನಿ. ಈ ತರ ತೆಗೆದು ಸ್ವಲ್ಪ ಹೊತ್ತು ಆರ್ಬಿಡೋಣ, ತಣ್ಣಗಾಗತ್ತೆ. ಹಾಗೆ ಇದನ್ನ ಬೇಯಿಸ್ಕೊಂಡಿರೋ ನೀರು ಇರುತ್ತಲ್ಲ, ಉಪ್ಪು ಹಾಕಿ ಆ ನೀರನ್ನ ಚೆಲ್ಬೇಡಿ, ಇಟ್ಕೊಂಡಿರಿ. ಒಂದು ಕಡಾಯಿ ತಗೊಂಡಿದ್ದೀನಿ. ಕಡಾಯಿನ ಹೀಟ್ ಆಗಕ್ಕೆ ಇಟ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ಲಿ. ಅಷ್ಟರಲ್ಲಿ ಕಡಲೆ ಹಿಟ್ಟು ಏನ್ ತಗೊಂಡಿದ್ವೋ ಅದಕ್ಕೆ ಸ್ವಲ್ಪ ನೀರು ಹಾಕೊಂಡು ನೀರಿಂದ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚಟಪಟ ಅನ್ಬೇಕು, ಅಷ್ಟು ಚೆನ್ನಾಗಿ ಎಣ್ಣೆ ಕಾದಿದ್ರೆ ಒಳ್ಳೇದು. ನಂತರ ನಾವು ಜೀರಿಗೆಯನ್ನ ಹಾಕೊಳ್ಳೋಣ. ಹಸಿಮೆಣಸಿನ್ಕಾಯಿ ಹಾಗೂ ಎರಡು ಈರುಳ್ಳಿಯನ್ನ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನ ಕೂಡ ಒಗ್ಗರಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿರುತ್ತೆ ಪೂರಿ ಜೊತೆ ಆಗ್ಲಿ ಇಡ್ಲಿ ಜೊತೆ. ನೀವು ಕೂಡ ನಿಮ್ಮ ಮನೇಲಿ ಇದನ್ನ ಟ್ರೈ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಹೇಗ್ ಬಂತು ರೆಸಿಪಿ ಅಂತ. ಈ ತರ ಚೆನ್ನಾಗಿ ತಿರುಗಿಸ್ಕೊಂಡು ಗೋಲ್ಡನ್ ಬ್ರೌನ್ ಆಗೋ ತನಕ ಈರುಳ್ಳಿ ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ಹುರಿಯೋಣ. ಚೆನ್ನಾಗಿ ಫ್ರೈ ಆಗ್ಬೇಕು. ಇದಕ್ಕೆ ನಿಮ್ಗೆ ಏನಾದ್ರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಂದ್ರೆ ಹಾಕೊಳ್ಳಿ. ಹಾಗೆ ಆಲೂಗೆಡ್ಡೆ ತಣ್ಣಗಾಗಿದೆ, ಸಿಪ್ಪೆಯಲ್ಲೆಲ್ಲ ತೆಗೆಯೋಣ.
ಆಲೂಗೆಡ್ಡೆ ಬೇಯಿಸ್ಬೇಕಿದ್ರೇನೆ ಉಪ್ಪು ಹಾಕೊಂಡ್ರೆ ಕ್ಲೀನಾಗಿ ಆಲೂಗೆಡ್ಡೆಗೆ ಉಪ್ಪು ಹಿಡ್ದಿರುತ್ತೆ. ಹಾಗಾಗಿ ಇಲ್ಲ ಅಂದ್ರೆ ಅರ್ಧಂಬರ್ಧ ಆಗ್ಬಿಡುತ್ತೆ, ಅಂದ್ರೆ ಉಪ್ಪು ಎಲ್ಲ ಕಡೆಗೂ ಕ್ಲೀನಾಗಿ ಸ್ಪ್ರೆಡ್ ಆಗೋದಿಲ್ಲ. ಹಾಗಾಗಿ ನೋಡಿ ಈ ತರ ಮಾಡ್ಕೊಳ್ಳೋಣ. ಎಲ್ಲವನ್ನ ಕ್ಲೀನಾಗಿ ಸಿಪ್ಪೆಯನ್ನ ತೆಗೀರಿ. ನಂತರ ಆಲೂಗೆಡ್ಡೆಯನ್ನ ಕೈಯಿಂದನೇ ಈ ತರ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ ನಾನು. ಹೇಗಿದ್ರು ಚೆನ್ನಾಗಿ ಬೆಂದಿರುತ್ತಲ್ಲ, ಸ್ವಲ್ಪ ದಪ್ಪ ದಪ್ಪನೇ ಇರಬೇಕು. ತುಂಬಾ ನೈಸ್ ಮಾಡ್ಕೊಂಡ್ರೆ ಚೆನ್ನಾಗಿರೋದಿಲ್ಲ ಬಾಂಬೆ ಸಾಗುಗೆ. ಹಾಗಾಗಿ ನೋಡಿ ಈ ತರ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಕೂಡ ಹಾಕೊಳ್ಳೋಣ. ತಿರುಗಿಸ್ಕೊಳ್ಳಿ. ಅರಶಿನ ಹಾಕೊಳ್ಳೋಣ. ಸ್ವಲ್ಪ ಗರಂ ಮಸಾಲೆ ಹಾಕೊಂಡಿದ್ದೀನಿ, ಎರಡೇ ಎರಡು ಚಿಟಿಕೆಯಷ್ಟು. ಚೆನ್ನಾಗಿ ತಿರುಗಿಸ್ಕೊಂಡು ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವನ್ನ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ದೋಸೆಗಾದ್ರೆ ಹೀಗೆ ಡ್ರೈ ಆಗೇ ಮಾಡ್ಕೋಬಹುದು. ಇದಕ್ಕೆ ಸ್ವಲ್ಪ ಬೇಯಿಸ್ಕೊಂಡಿದ್ದಾಗ ನೀರಿತ್ತಲ್ಲ ಕುಕ್ಕರಲ್ಲಿ, ಆ ನೀರನ್ನ ಆ್ಯಡ್ ಮಾಡ್ಕೋತೀನಿ. ಅದರಲ್ಲಿ ಉಪ್ಪಿನ ಅಂಶ ಇರುತ್ತಲ್ಲ, ಚೆನ್ನಾಗಿ ರೆಡಿ ಆಗತ್ತೆ, ಹಾಗೆ ಮಿಕ್ಸ್ ಕೂಡ ಆಗುತ್ತೆ. ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನೋಡಿ ಯಾವ ಥರ ನೀರಾಗಿದೆ ಇವಾಗ. ಸ್ವಲ್ಪ ಚೆನ್ನಾಗಿ ಕುದಿ ಬಂದಬೇಕು ಅಥವಾ ನೀರು ಬಿಸಿ ಆಗಬೇಕು. ನಂತರ ನಾವು ಆ್ಯಡ್ ಮಾಡೋಣ ಕಡಲೆ ಹಿಟ್ಟನ್ನು. ತುಂಬ ಕಡಲೆ ಹಿಟ್ಟು ಹಾಕೋಬೇಡಿ, ಜಸ್ಟ್ ಒಂದು ಟೀ ಸ್ಪೂನ್ ಹಾಕೊಳ್ಳಿ ಅಥವಾ ಎರಡು ಹಾಕೊಳ್ಳಿ ಸಾಕು. ನೋಡಿ ಇದು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಕುದಿತಾ ಕುದಿತಾ ಇದು ಥಿಕ್ನೆಸ್ ಬರುತ್ತೆ. ನೋಡಿ ಇವಾಗ ನೀರಾಗಿದೆ, ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇವಾಗ ಸ್ವಲ್ಪ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕೊಂಡಿದ್ದೀನಿ. ನೋಡಿ Bombay sagu ರೆಡಿ ಆಯ್ತು. ಇವತ್ತು ನಾನು ಇಡ್ಲಿ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ತುಂಬಾನೇ ರುಚಿಯಾಗಿರುತ್ತೆ, ಹಾಗೆ ತುಂಬಾ ತಿಕ್ಕಾಗಿ ತುಂಬಾನೇ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.